ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. AshaYogesh lifestyleಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಹಬ್ಬದ ಪ್ರೀ ಪ್ರಿಪ್ರೇಷನ್ಸ್ ವ್ಲಾಗನ್ನು ಶೇರ್ ಮಾಡ್ತಾ ಇದ್ದೀನಿ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗತ್ತೆ ಅಂತ ಕೂಡ ಅಂದ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆದರೆ ಆದಷ್ಟು ಶೇರ್ ಮಾಡಿ, ಹಾಗೆ ವಿತೌಟ್ ಸಬ್ಸ್ಕ್ರೈಬಿಂಗ್ ನೋಡ್ತಾ ಇದ್ದರೆ ಈಗಲೇ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ, ಇವತ್ತಿನ ನನ್ನ ಪ್ರೀ ಪ್ರಿಪ್ರೇಷನ್ಸ್ ವ್ಲಾಗ್ನಲ್ಲಿ ನನ್ನ ಮನೆ ಕೆಲಸಗಳು ಯಾವ ರೀತಿ ಇರುತ್ತೆ, ಸೊ ನಾನು ಹೇಗೆ ಈ ದಿನವನ್ನು ಕಳೆದೆ ಅನ್ನೋದನ್ನು ಇವತ್ತು ಪ್ರತಿಯೊಂದನ್ನು ಕೂಡ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೋತೀನಿ. ಇವತ್ತು ನಾನು ಆದಷ್ಟು ಅಡುಗೆ ಮನೆಯಲ್ಲಿ ಒಂದಷ್ಟು ಗ್ರೋಸರೀಸ್ಗಳನ್ನ ಎಲ್ಲದನ್ನು ಕೂಡ ಬಾಕ್ಸಲ್ಲಿ ಹಾಕಿ ಇಟ್ಕೊಂಡೆ. ಯಾಕಂದರೆ ಒಂದಷ್ಟು ಖಾಲಿ ಆಗಿರುತ್ತೆ, ಹಾಗಾಗಿ ಖಾಲಿ ಖಾಲಿ ಇದ್ದರೆ ಏನೋ ಒಂಥರ ಮನಸ್ಸಿಗೆ ಅಷ್ಟು ನೆಮ್ಮದಿ ಇರೋದಿಲ್ಲ ನನಗೆ. ಫುಲ್ ಖಾಲಿ ಆಗೋದಕ್ಕೆ ಬಿಡಬಾರ್ದು ಅಂತ ಕೂಡ ಹೇಳ್ತಾರೆ. ಬಾಕ್ಸಲ್ಲಿ ಫುಲ್ಲು ಖಾಲಿ ಆಗೋದಕ್ಕೂ ಮುಂಚೆ ಅದನ್ನು ನೀಟಾಗಿ ರೀಫಿಲ್ಲನ್ನು ಮಾಡಿ ಇಟ್ಕೊಂಡ್ರೆ ಧಾನ್ಯಲಕ್ಷ್ಮಿ ಮನೆಯಲ್ಲಿ ಇರೋ ಥರ ಅಂತ ಹೇಳ್ತಾರೆ. ನಾವು ಇಲ್ಲಿ ಇದನ್ನೇ ಧಾನ್ಯಲಕ್ಷ್ಮಿ ಅಂತ ತಿಳ್ಕೊಬೇಕು. ಆದರೆ ರೈತರು ಹಳ್ಳಿ ಮನೆಯಲ್ಲಿ ಮೂಟೆಗಳನ್ನು ಇಟ್ಕೊಂಡಿರ್ತಾರೆ. ಸೊ ಮೂಟೆಗಳು ಇಲ್ಲ ಅಂತಂದರೆ ಧಾನ್ಯಲಕ್ಷ್ಮಿ ಇರೋದಿಲ್ಲ. ಆದಷ್ಟು ಮೂಟೆಗಳನ್ನು ಮನೆಯಲ್ಲಿ ಒಟ್ಟಿರಿ ಇಟ್ಕೋಬೇಕು ಅಂತ ಹೇಳ್ತಾರೆ ಹಳ್ಳಿ ಕಡೆ. ಹಾಗಾಗಿ ನಾನು ಅಷ್ಟೇ ಮನೆಯಲ್ಲಿ ಅಕ್ಕಿ, ರಾಗಿ ಆಗಿರ್ಬೋದು ಅಥವಾ ಈ ಥರ ದಿನಸಿ ಸಾಮಾನನ್ನು ಆದಷ್ಟು ಸ್ಟೋರ್ ಮಾಡೇ ಇಟ್ಟಿರ್ತೀನಿ. ಮನೆಯಲ್ಲಿ ಯಾವತ್ತೂ ಕೂಡ ಖಾಲಿ ಆಯಿತು, ಈಗ ಹೋಗಿ ಅಂಗಡಿಯಿಂದ ತರಬೇಕು ಅಂತ ಅನ್ನೋವಂಥ ಸಿಚುವೇಶನ್ ಯಾವತ್ತೂ ಬರೋದೇ ಇಲ್ಲ. ಆ ರೀತಿಯಾಗಿ ಆದಷ್ಟು ಸ್ಟೋರ್ ಮಾಡಿ ಇಟ್ಕೊಳ್ಳೋದಕ್ಕೆ ಟ್ರೈ ಮಾಡ್ತೀನಿ. ಹಾಗೆ ನಾನು ಡಿ ಮಾರ್ಟಲ್ಲಿ ಎರಡೂವರೆ ತಿಂಗಳಿಗೆ ಒಂದು ಸಲ ಈ ಥರ ದಿನಸಿಯನ್ನು ತೊಗೊಂಬಂದು ಇಟ್ಕೊತೀನಿ. ಪದೇ ಪದೇ ನನಗೆ ಹೋಗೋದಕ್ಕೂ ಟೈಮ್ ಆಗೋದಿಲ್ಲ. ಹಾಗೆ ನನ್ನ ಹಸ್ಬೆಂಡ್ ಕೂಡ ತುಂಬ ಬ್ಯುಸಿ ಇರೋದ್ರಿಂದ ಯಾವತ್ತಾದರೂ ಒಂದಿನ ಕರ್ಕೊಂಡು ಹೋಗ್ತಾರೆ. ಹಾಗೆ ಒಂದು ಎರಡೂವರೆ ಮೂರು ತಿಂಗಳಿಗಾಗುವಷ್ಟು ಒಂದೇ ಸಲ ದಿನಸಿಯನ್ನು ತೊಗೊಂಬಂದು ಇಟ್ಕೋತೀನಿ. ಆದಷ್ಟು ನಾನು ಎಲ್ಲವನ್ನೂ ಕೂಡ ಬಿಸಿಲಲ್ಲಿ ಒಣಗಿಸಿ ನೀಟಾಗಿ ಆಗಿಂದಾಗೆ ಒಂದು ಹದಿನೈದರಿಂದ ಇಪ್ಪತ್ತು ದಿವಸಕ್ಕೆ ಒಂದು ಸಲ ನಾನು ಸ್ಟೋರ್ ಮಾಡಿ ಇಟ್ಕೊಂಡಿರೋವಂಥ ದಿನಸಿಯನ್ನು ಚೆಕ್ ಮಾಡಿ ಅನಂತರನೇ ರೀಫಿಲ್ ಮಾಡ್ಕೊಳ್ಳೋದು. ಹಾಗೆ ಈಗ ದೇವ್ರಿಗೆ ದೀಪ ಹಚ್ಚೋದಕ್ಕೆ ಅಂತ ಎಣ್ಣೆ ಖಾಲಿ ಆಗಿಬಿಟ್ಟಿತ್ತು. ಹಾಗಾಗಿ ಎಣ್ಣೆನೂ ಕೂಡ ಬಾಟಲಲ್ಲಿ ಹಾಕ್ಕೊಂಡೆ. ಇದು ನೀವು ಇಲ್ಲಿ ನೋಡ್ತಾ ಇರ್ಬೋದು, ವಿಮ್ ಜೆಲ್ಲನ್ನು ತಂದಿದ್ದಾಗ ನಾನಿಲ್ಲಿ ಆ ಒಂದು ಬಾಟಲನ್ನು ನೀಟಾಗಿ ಕ್ಲೀನ್ ಮಾಡಿಕೊಂಡು, ಅಂದರೆ ವಾಶ್ ಮಾಡಿಕೊಂಡು ಅದನ್ನು ನಾನು ರೀಯೂಸ್ ಮಾಡ್ಕೋತಾ ಇದ್ದೀನಿ. ಈ ಥರ ವಿಮ್ ಜೆಲ್ಲನ್ನು ತೊಗೊಂಬಂದಾಗ ಹಾಫ್ ಆಫ್ ಲೀಟರ್ ಬಾ ಬಾಟಲ್ ಏನಿತ್ತು ಅದನ್ನು ನಾನು ಎರಡು ಬಾಟಲನ್ನು ಇಟ್ಕೊಂಡಿದ್ದೀನಿ. ಒಂದು ಲೀಟರ್ ಎಣ್ಣೆನ ಎರಡು ಬಾಟಲ್ಗೂ ಕೂಡ ರೀಫಿಲ್ ಮಾಡಿ ಇಟ್ಕೋತೀನಿ. ಈಗೆಲ್ಲ ಒಂದು ಲೀಟರ್ದೇ ಜೆಲ್ ಬರ್ತಾ ಇದೆ. ಸೊ ಒಂದೇ ಬಾಟಲ್ಗೆ ಒಂದು ಪಾಕೆಟ್ ಎಣ್ಣೆನ ಫುಲ್ ರೀಫಿಲ್ ಮಾಡ್ಬೋದು. ಸೊ ಹಾಗಾಗಿ ನಾನು ಯಾವುದೇ ರೀತಿಯ ಬಾಟಲ್ಗಳನ್ನು ಡಸ್ಟ್ಬಿನ್ಗೆ ಎಸೆಯೋದಾಗಲಿ ಅಥವಾ ವೇಸ್ಟ್ ಮಾಡೋದಿಲ್ಲ. ನನಗೆ ಯಾವುದಾದ್ರೂ ಉಪಯೋಗಕ್ಕೆ ಬರುತ್ತೆ ಅಂತ ಅನಿಸಿದ್ರೆ ಮಾತ್ರ ನಾನು ಅದನ್ನು ತೊಗೊಂಬರ್ತೀನಿ.
ಒಂದು ಸಲ ತೊಗೊಂಬಂದರೆ ಅದು ರೀಯೂಸ್ ಆಗುತ್ತೆ. ಸೊ ರೀಯೂಸ್ ಮಾಡ್ಕೋಬೇಕು. ನಾವು ಮಿಡಲ್ ಕ್ಲಾಸ್ ಹೆಣ್ಮಕ್ಳು ಎಲ್ಲರೂ ಅಷ್ಟೇ, ಏನಾದರೂ ತೊಗೊಂಬಂದರೆ ಅದು ಯಾವ ರೀತಿ ರೀಯೂಸ್ ಮಾಡಬೇಕು ಅಂತಲೇ ಯೋಚನೆ ಮಾಡ್ತಿರ್ತೀವಿ. ಹಾಗಾಗಿ ನಾನು ಅಷ್ಟೇ ಕೆಲವೊಂದು ಐಟಮ್ಗಳನ್ನ ಅಷ್ಟು ಬೇಗ ಬಿಸಾಕೋದಿಲ್ಲ. ನನಗದೇನೋ ತುಂಬ ಇನ್ವೆಸ್ಟ್ಮೆಂಟ್ ಮಾಡಬೇಕು, ಕಂಡಿದ್ದನ್ನೆಲ್ಲ ತೊಗೊಂಬಂದು ಮನೇಲಿ ಇಟ್ಕೋಬೇಕು ಅಂತ ಅನ್ನೋ ಥಾಟೇ ನನಗೆ ಬರಲ್ಲ. ನಾನು ಆದಷ್ಟು ಈಗ ಚಾಕ್ಲೇಟ್ ಬಾಕ್ಸ್ಗಳಿರುತ್ತೆ ಅಥವಾ ಐಸ್ ಕ್ರೀಮ್ ಬಾಕ್ಸ್ಗಳಾಗಿರ್ಬೋದು, ಮತ್ತು ಈಗ ಹೋಟೆಲ್ಗಳಲ್ಲೆಲ್ಲ ಪಾರ್ಸೆಲ್ ಕೊಡೋ ಅಂಥ ಪ್ಲಾಸ್ಟಿಕ್ ಬಾಕ್ಸ್ಗಳಾಗಿರ್ಬೋದು, ಮತ್ತು ಯಾವುದನ್ನು ಕೂಡ ನಾನು ಬಿಸಾಕೋದಿಲ್ಲ. ಆದಷ್ಟು ಅದನ್ನು ಇಟ್ಟಿರ್ತೀನಿ, ಯಾವತ್ತಾದರೂ ಒಂದಿನ ಅದು ಯೂಸಿಗೆ ಬಂದೇ ಬರುತ್ತೆ. ಈಗ ಬಾಟಲ್ಗಳನ್ನ ತೊಗೊಂಬರ್ತೀವಿ, ತೊಗೊಂಬಂದು ಅದನ್ನು ಯೂಸ್ ಮಾಡಿ ಬಿಸಾಕಿದ್ರೆ ಮುಂದೆ ಒಂದಿನ ಮತ್ತೆ ನಾವೀಗ ಏನಾದರೂ ಎಣ್ಣೆ ಇದು ಈ ಥರದ್ದೆಲ್ಲ ಹಾಕ್ಕೋಬೇಕು ಅಂತಂದರೆ ಅದಕ್ಕೆ ಇನ್ವೆಸ್ಟ್ ಮಾಡಿ ತರೋದಕ್ಕಿಂತ ನಾವು ಮಾಡಿರೋ ಇನ್ವೆಸ್ಟಲ್ಲಿ ಸಿಗೋವಂಥ ಪದಾರ್ಥನ ನಾವು ಆದಷ್ಟು ರಿಯೂಸ್ ಮಾಡಬೇಕು. ಹಾಗೆಯೇ ನಮ್ಮ ಒಂದು ಪರಿಸರಕ್ಕೂ ಕೂಡ ಅದು ಒಳ್ಳೆಯದು ಅಂತ ನನ್ನ ಭಾವನೆ. ಹಾಗೆ ನಾನು ದೇವ್ರ ಪಾತ್ರೆನ ತೊಳೆಯೋದಕ್ಕೆ ಆದಷ್ಟು ಕಾಯಿ ಏನಿರುತ್ತೆ ಅದರ ನಾರಿನಿಂದ ನಾನು ತೊಳಿತೀನಿ. ಹಾಗಾಗಿ ತುಂಬ ಚೆನ್ನಾಗಿ ಹೊಳಪಾಗಿ ಇರುತ್ತೆ ಪಾತ್ರೆಗಳು. ಹಿಂದಿನ ಕಾಲದಲ್ಲೆಲ್ಲ ಈ ಥರ ತೆಂಗಿನ ನಾರುಗಳಿಂದನೇ ಪಾತ್ರೆಯನ್ನು ತೊಳಿತಿದ್ದಿದ್ದು. ಈಗ ಸ್ಕ್ರಬ್ಬರ್ಗಳು ಬಂದಿದೆ. ಸೊ ಸ್ಕ್ರಬ್ಬರ್ಗಳನ್ನ ನಾವು ಯೂಸ್ ಮಾಡ್ತೀವಿ, ಅದನ್ನು ಹಾಗೆ ಡಸ್ಟ್ಬಿನ್ಗೆ ಹಾಕ್ಬಿಡ್ತೀವಿ. ಆದರೆ ಅದು ಯಾವುದೇ ಕಾರಣಕ್ಕೂ ಭೂಮಿನಲ್ಲಿ ಕರಗೋದೇ ಇಲ್ಲ. ಹಾಗಾಗಿ ನಾವು ಈ ಥರದನ್ನೆಲ್ಲ ಬಳಸಿನೇ ನಾವು ಆದಷ್ಟು ನಮ್ಮ ಮುಂದಿನ ಪೀಳಿಗೆಗೆ ತುಂಬ ಒಂದು ಪರಿಸರನ ಹಾಳು ಮಾಡಿ ನಾವು ಬಿಟ್ಟೋಗ್ತೀವೇನೋ ಅಂತ ಅನ್ನಿಸ್ಬಿಡುತ್ತೆ ಒಂದೊಂದು ಸಲ. ಏನಪ್ಪ ಇವರು ಇಷ್ಟೊಂದು ಚಿಕ್ಕ ಚಿಕ್ಕ ವಿಷಯನೆಲ್ಲ ಇಷ್ಟೊಂದು ದೊಡ್ಡದಾಗಿ ಥಿಂಕ್ ಮಾಡ್ತಾರಾ ಅಂತ ನೀವು ಅಂದ್ಕೋಬೋದು. ಬಟ್ ನನಗೆ ಕೆಲವೊಂದು ಸಲ ಹಂಗೆ ಅನ್ನಿಸ್ತಾ ಇರುತ್ತೆ. ನಾವು ವಾರದಲ್ಲಿ ಒಂದು ಅಥವಾ ಹದಿನೈದು ದಿನದಲ್ಲಿ ಒಂದು ಸ್ಕ್ರಬ್ಬರನ್ನು ಒಂದು ಫ್ಯಾಮಿಲಿನಲ್ಲಿ ನಾವು ಡಿಸ್ಪೋಸನ್ನು ಮಾಡಿದ್ರೆ ಈ ಬ್ಯಾಂಗ್ಳೂರಲ್ಲಿ ಎಷ್ಟು ಜನ ಎಷ್ಟು ಕಸಕ್ಕೆ ಹಾಕ್ತಾರೆ ಅಂತ ಅನ್ನೋದನ್ನು ಲೆಕ್ಕ ಹಾಕಿದ್ರೆ ಅದರಿಂದ ಎಷ್ಟು ಪರಿಸರ ಮಾಲಿನ್ಯ ಆಗ್ತಾಯಿದೆ ಅನ್ನೋದು ಗೊತ್ತಾಗುತ್ತೆ. ಹಾಗಾಗಿ ಆದಷ್ಟು ಸ್ಕ್ರಬ್ಬರ್ನ ಯೂಸ್ ಮಾಡ್ತೀನಿ, ಮಾಡಲ್ಲ ಅಂತಲ್ಲ. ಪ್ರತಿಯೊಂದಕ್ಕೂ ಅದನ್ನೇ ಯೂಸ್ ಮಾಡಿ ಅದನ್ನು ಆದಷ್ಟು ಇನ್ನೂ ಸವಕಲಾಗೇ ಇಲ್ಲ ಅಂದಾಗಲೇ ಬಿಸಾಕುವಂಥದ್ದು ಆ ಥರದ್ದೆಲ್ಲ ಏನು ಮಾಡೋಕ್ಕೋಗಲ್ಲ ನಾನು. ಆದಷ್ಟು ತೆಂಗಿನ ನಾರಿನಲ್ಲೇ ಪಾತ್ರೆಯನ್ನು ತೊಳಿಬೇಕು. ಹಾಗೆ ತೊಳೆದಾಗ ನಿಮಗೆ ಎಷ್ಟು ಚೆನ್ನಾಗಿ ಅದು ಹೊಳಪು ಬರುತ್ತೆ ಅಂತ ಗೊತ್ತಾಗುತ್ತೆ. ಹಿಂದಿನ ಕಾಲದವರೆಲ್ಲ ಯಾವುದೇ ಸ್ಕ್ರಬ್ಗಳನ್ನ ಯೂಸ್ ಮಾಡ್ತಿರಲಿಲ್ಲ, ತೆಂಗಿನ ನಾರಿನಲ್ಲೇ ಪಾತ್ರೆ ಆಗಿರ್ಬೋದು ಪ್ರತಿಯೊಂದನ್ನು ಅದರಲ್ಲೇ ತೊಳಿತಾಯಿದ್ರು.
ಈಗ ನೋಡಿ, ನಾನಿಲ್ಲಿ ಊರಿಂದ ಹಸ್ಬೆಂಡ್ ಇವತ್ತು ಬಂದರು. ಸಂಜೆ ಬಂದಿದ್ದರಿಂದ ನನಗೆ ಸ್ವಲ್ಪ ಈ ಕೆ ಈ ಲಗೇಜ್ಗಳನ್ನೆಲ್ಲ ಎತ್ತಿಟ್ಕೊಂಡೇ ಇರಲಿಲ್ಲ. ನಾನು ಅಡುಗೆ ಈ ಕೆಲಸಗಳನ್ನೆಲ್ಲ ಮುಗಿಸೋ ಅಷ್ಟರಲ್ಲಿ ಆಗಲೇ ಏಯ್ಟ್ ತರ್ಟಿ ಆಗೋಯಿತು. ಸೊ ಈಗ ನಾನು ಇದನ್ನೆಲ್ಲ ಸಪ್ರೇಟ್ ಮಾಡಿಟ್ಟು ಇನ್ನೂ ಸ್ವಲ್ಪ ಕೆಲಸಗಳಿತ್ತು, ಅದನ್ನೆಲ್ಲ ಮುಗಿಸಿ ಮಲಗಿದ್ರೆ ಬೆಳಗ್ಗೆ ನನಗೆ ಹಬ್ಬ ಮಾಡೋದಕ್ಕೆ ತುಂಬಾ ಈಸಿ ಆಗುತ್ತೆ ಅಂತ ಹೇಳಿಬಿಟ್ಟು ಎಲ್ಲವನ್ನು ಕೂಡ ತೆಗೆದಿಡ್ತಾ ಇದ್ದೀನಿ. ಹಾಗೆ ಅಮ್ಮಂಗೆ ಹೇಳಿದ್ದೆ ಬೆಣ್ಣೆ ಕೊಟ್ಟು ಕಳಿಸಿ ಅಂತ ಹೇಳಿ. ಮನೆಯಲ್ಲಿ ತುಪ್ಪ ಖಾಲಿ ಆಗಿಬಿಟ್ಟಿತ್ತು. ನನ್ನ ಮಗಳು ತುಪ್ಪ ಇಲ್ಲ ಅಂದರೆ ಸ್ವಲ್ಪ ಊಟ ಮಾಡೋದಕ್ಕೆ ಹಿಂಜಗ್ತಾಳೆ, ಹಾಗಾಗಿ ಒಂದು ಅರ್ಧ ಕೆ ಜಿ ಬೆಣ್ಣೆನ ಅಮ್ಮ ಕೊಟ್ಟು ಕಳಿಸಿದ್ರು. ಬೇರೆ ಕಡೆ ತೊಗೊಂಡು ಕೊಟ್ಟು ಕಳಿಸಿದ್ರು. ಅಮ್ಮನ ಮನೇಲೂ ಕೂಡ ಇವಾಗ ಹಾಲು ಕರಿತಾ ಇಲ್ಲ ಹಸು, ಹಾಗಾಗಿ ಈಗ ಹಸ್ಬೆಂಡ್ಗೆ ಹೇಳಿದ್ದೆ ಒಂದು ಐದು ಐದರಿಂದ ಆರು ತೆಂಗಿನಕಾಯಿ ತೊಗೊಂಬನ್ನಿ ಸಾಕು, ನೆಕ್ಸ್ಟ್ ರಜಾ ಬರುತ್ತೆ, ನಾವು ಹೋಗಿ ಬಂದು ಮಾಡ್ತಾಯಿರ್ತೀವಿ, ಅಷ್ಟೊಂದು ತೆಂಗಿನಕಾಯಿ ತೊಗೊಂಬರಬೇಡಿ, ತುಂಬ ಬಿಸಿಲು ಒಡೆದೋಗುತ್ತೆ ಅಂತ ಹೇಳಿದ್ದೆ. ಹಾಗೂ ಕೂಡ ಒಂದು ಕಾಯಿ ಒಡೆದೋಗ್ಬಿಟ್ಟಿತ್ತು ಬಿಸಿಲಲ್ಲಿ. ಅಲ್ಲಿಂದ ಇಲ್ಲಿ ತೊಗೊಂಬಂದಾಗ ಕಾವಿಗೆನೇ ಪಟ್ಟಂತ ಒಡೆದ್ಬಿಡುತ್ತೆ ಕಾಯಿ. ಹಾಗೆ ಮೂರು ಎಳ್ನೀರು ಕೂಡ ತೊಗೊಂಬಂದಿದ್ರು. ಊರಲ್ಲಿ ತೋಟಕ್ಕೆ ಹೋದರೆ ಎಳ್ನೀರನ್ನ ಕುಡಿದೇ ಬರೋದೇ ಇಲ್ಲ ನಾವು, ಹಾಗಾಗಿ ಮಗಳಿಗೆ ಎಳ್ನೀರು ಬೇಕಾಗುತ್ತೆ ಅಂತ ಹೇಳಿ ಅಲ್ಲಿಂದ ಪಾಪ ಎಷ್ಟು ಭಾರ ಇತ್ತು ಬ್ಯಾಗು ಅಂದರೆ ಅದು ಹೆಂಗೆ ತೊಗೊಂಬಂದರು ಅಂತಲೇ ಗೊತ್ತಾಗಲಿಲ್ಲ. ಒಂದು ಎಳ್ನೀರನ್ನ ಕೊಚ್ಚಿ ತೊಗೊಂಬಂದಿದ್ರು. ಇದು ಪೂಜೆಗಾಗತ್ತೆ, ನಾಳೆ ಅಭಿಷೇಕಕ್ಕೆ ಪೂಜೆಗೆ ಬೇಕು. ಸೊ ನಾನು ಹೇಳಿರಲಿಲ್ಲ, ತುಂಬ ಭಾರ ಆಗಿಬಿಡುತ್ತೆ ಬ್ಯಾಗು, ಇಲ್ಲೇ ಒಂದು ಎಳ್ನೀರು ತೊಗೊಂಡ್ರಾಯ್ತು ಅಂತ ಅಂದ್ಕೊಂಡಿದ್ದೆ. ಆದರೆ ನಮ್ಮಪ್ಪ ಬಿಟ್ಟಿಲ್ಲ, <laughs> ಎಳ್ನೀರು ತೊಗೊಂಡೋಗು ಅಂತ ಹೇಳ್ಬಿಟ್ಟು ಹಬ್ಬಕ್ಕೂ ಈ ಉಪವಾಸ ಮಾಡ್ತೀವಲ್ವ ನಾವು, ಉಪವಾಸ ತೀರ್ಸೋದಕ್ಕೆ ಎಳ್ನೀರು ಬೇಕೇ ಬೇಕು ಅಂತ ಹೇಳಿ ತೊಗೊಂಬಂದಿದ್ದಾರೆ. ಹಾಗೆ ಅಮ್ಮ ಕೂಡ ಒಂದಷ್ಟು ಐಟಮ್ಸ್ಗಳನ್ನ ಕೊಟ್ಟು ಕಳಿಸಿದ್ದಾರೆ. ಅವ್ರಿಗೆ ಯಾವಾಗಲೂ ನಾನು ಹೇಳ್ತೀನಿ, ನಾನು ಖಾಲಿ ಆದಾಗ ಕೇಳ್ತೀನಿ, ಇಷ್ಟೆಲ್ಲ ಕೊಡಬೇಡಿ ಅಂತ ಅಂದರೂ ಕೂಡ ಅವ್ರು ಕೇಳೋದೇ ಇಲ್ಲ. ಸೊ ನೋಡಿ, ಅಲಸಂಡೆ ಕಾಳು ಇನ್ನೂ ಮನೆಯಲ್ಲಿತ್ತು, ಆದರೂ ಕೊಟ್ಟಿದ್ದಾರೆ. ಇದನ್ನೆಲ್ಲ ಮೊಳಕೆ ಕಟ್ಟಿ ಇದರಲ್ಲೆಲ್ಲ ಸಾಂಬಾರು ಮಾಡೋದು ತುಂಬ ಚೆನ್ನಾಗಿರುತ್ತೆ, ಹಾಗೆ ತುಂಬ ಹೆಲ್ತ್ಗೂ ಒಳ್ಳೆಯದು ಅಂತ ಹೇಳ್ಬಿಟ್ಟು ಎಲ್ಲವನ್ನು ಕೂಡ ಕೊಟ್ಟು ಕಳಿಸ್ತಾರೆ. ನಾನು ಅಲಸಂಡೆ ಬೇಳೆ ಕೊಟ್ಟು ಕಳಿಸಿ ಒಂದಿನ ವಡೆ ಮಾಡಬೇಕು ಅಂತ ಹೇಳಿದ್ದೆ, ಅದನ್ನು ಕೂಡ ಕೊಟ್ಟಿದ್ದಾರೆ. ಹಾಗೆಯೇ ಒಣ ಅವರೆಕಾಳನ್ನು ಕೊಟ್ಟು ಕಳಿಸಿದ್ದಾರೆ. ಇದು ಕೂಡ ಅಷ್ಟೇ, ನೆನೆಸಿ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಹಾಗೆ ಹೀರೆಕಾಯಿ ಹುಳಿ ಮತ್ತು ಮೂಲಂಗಿ ಹುಳಿ ಜೊತೆಗೆ ಇದನ್ನು ನೆನೆಸಿ ಅದನ್ನು ಮಾಮೂಲಿ ಹಸಿ ಕಾಳನ್ನು ಚಿಲ್ಕಿಸ್ತಾ ರೀತಿಯಲ್ಲಿ ಚಿಲ್ಕಿಸ್ಬಿಟ್ಟು ಮಾಡಿಸ್ ಮಾಡಿದ್ರೆ ಅಂತೂ ಸಾಂಬಾರು ತುಂಬಾ ಟೇಸ್ಟಿಯಾಗಿರುತ್ತೆ. ನಾನು ಈ ಒಂದು ಅಲಸಂಡೆ ಬೇಳೆ ವಡೆ ವಡೆನ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಮಾಡಿದಾಗ ಖಂಡಿತವಾಗ್ಲೂ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೋತೀನಿ. ಹಾಗೆ ಈ ಕಾಳುಗಳನ್ನೆಲ್ಲ ಎತ್ತಿಟ್ಕೊಂಡೆ. ಇದಕ್ಕೆ ನೋಡಿ ಮೆಡಿಸನ್ ಕೂಡ ಹಾಕ್ಬಿಟ್ಟಿದ್ದಾರೆ, ಹುಳ ಬರ್ದಲ್ಲೇ ಇರೋ ರೀತಿಯಲ್ಲಿ. ಹಾಗೆ ಇಟ್ಕೋ, ಎಲ್ಲವನ್ನು ಫ್ರಿಜ್ಜಲ್ಲಿ ಇಟ್ಕೊಳ್ಳೋಕ್ಕಾಗಲ್ಲ ಇವನ್ನೆಲ್ಲ ಅಂತ ಹೇಳಿಬಿಟ್ಟು ಏನೋ ಗೊತ್ತಿಲ್ಲ, ಇದು ಪೌಡರೋ ಅಥವಾ ಟ್ಯಾಬ್ಲೆಟೋ ಏನೋ ಒಂದು ಬಟ್ಟೆನಲ್ಲಿ ಸುತ್ತಿ ಅದ್ರ ಒಳಗಡೆ ಇಟ್ಟು ಕೊಟ್ಟು ಕಳಿಸಿದ್ರು. ಸೊ ಎಲ್ಲದನ್ನು ಕೂಡ ನೀಟಾಗಿ ಪ್ಯಾಕ್ ಮಾಡಿ ಇಟ್ಬಿಟ್ಟು ಆನಂತರ ನಾನು ಇನ್ನು ಮುಂದಿನ ಕೆಲಸಗಳನ್ನು ಮಾಡಿ ಇನ್ನು ಮಲಗೋ ಅಷ್ಟರಲ್ಲಿ ಹತ್ತರಿಂದ ಹತ್ತುವರೆನೇ ಆಗೋಯಿತು ಅಂತಲೇ ಹೇಳ್ಬೋದು. ಹಾಗೆ ಒಂದಷ್ಟು ಹುರುಳಿಕಾಳು, ನಮಗೆ ಗೊತ್ತಿರೋರೊಬ್ಬರು ಅಂಕಲು ಹುರುಳಿಕಾಳನ್ನ ತೊಗೊಂಬಂದು ಕೊಟ್ರಂತೆ, ಬೇಡ ಇದೆ ಅಂತಂದರು, ಕೇಳಲಿಲ್ವಂತೆ. ಸೊ ಅದು ಕೂಡ ತಂದಿದ್ದರು. ಹಾಗೆ ಬಿಲ್ಪತ್ರೆ ಆಗಿರ್ಬೋದು, ಹೂವು, ಹಾಗೆ ಕೊತ್ತಂಬರಿ ಸೊಪ್ಪು, ಕರಿಬೇವು ಪ್ರತಿಯೊಂದನ್ನು ತಂದಿದ್ದರು ಸ್ನೇಹಿತರೆ. ಇದನ್ನೆಲ್ಲ ಸಪ್ರೇಟ್ ಮಾಡೋ ಅಷ್ಟರಲ್ಲಿ ನನಗೆ ಸುಮಾರು ಒಂದೂವರೆ ಗಂಟೆನೇ ಹಿಡೀತು ಅಂತ ಹೇಳ್ಬೋದು. ಅಮ್ಮ ಊರಿಂದ ಪುದೀನ ಕೂಡ ಕೊಟ್ಟು ಕಳಿಸಿದ್ರು. ತುಂಬ ಫ್ರೆಶ್ ಆಗಿರುತ್ತೆ. ಅಲ್ಲಿಗೆ ಹೋದಾಗ ನಮಗೆ ಹೆಂಗೆ ಮಾಡಿದ್ರು ಕೂಡ ಎರಡು ಬ್ಯಾಗ್ ತುಂಬೋಗ್ಬಿಡುತ್ತೆ. ಸೊ ಬರೋಷ್ಟರಲ್ಲಿ ಸಾಕಪ್ಪ ಅಂತ ಅನಿಸ್ಬಿಡುತ್ತೆ. ಹಾಗೆಯೇ ಅಲ್ಲಿಂದ ತೊಗೊಂಬಂದಿರೋದು ನಮಗೆ ತಿಂಗ್ ತಿಂಗ್ಳುಗಟ್ಲೆನೇ ಆಗುತ್ತೆ ಅಂತಲೇ ಹೇಳ್ಬೋದು. ಆದಷ್ಟು ಸೊಪ್ಪು ತರಕಾರಿಗಳನ್ನು ಎಷ್ಟೋ ಊರಿಂದನೇ ಜಾಸ್ತಿ ತೊಗೊಂಬರ್ತೀವಿ ನಾವು. ಒಂದು ಹದಿನೈದು ದಿವಸ ಇಪ್ಪತ್ತು ದಿವ್ಸಕ್ಕೊಂದ್ಸಲ ಹೋಗೋದ್ರಿಂದ ಆದಷ್ಟು ಆ ಕಡೆಯಿಂದ ಸೊಪ್ಪು, ತರಕಾರಿ, ಕಾಯಿ, ಕಾಳು ಈ ಥರದನ್ನೆಲ್ಲ ನಾವು ಯಾವುದನ್ನು ಕೂಡ ದುಡ್ಡು ಕೊಟ್ಟು ತೊಗೊಳ್ಳಲ್ಲ. ಹಾಗೆ ನನಗೆ ಮೇಯ್ನ್ ಬೇಕಾಗಿದ್ದು ಅಂತಂದರೆ ಬಿಲ್ವಪತ್ರೆ. ಒಂದು ಒಂಬತ್ತು ಥರದ ಪತ್ರೆಯನ್ನು ಹಾಕಿ ನಾವು ಈ ಶಿವರಾತ್ರಿ ಹಬ್ಬದಲ್ಲಿ ಪೂಜೆಯನ್ನು ಮಾಡ್ತೀವಿ. ಆದರೆ ಬೆಂಗಳೂರಲ್ಲಿ ಎಲ್ಲ ಥರದ ಹೂಗಳಾಗಿರ್ಬೋದು, ಪತ್ರೆಗಳಾಗಿರ್ಬೋದು ಸಿಗೋದಿಲ್ಲ. ಸೊ ಹಾಗೂ ನಮಗೆ ಬೇಕೇ ಬೇಕು ಅಂತಂದರೆ ನಾವು ಸಿಟಿ ಮಾರ್ಕೆಟ್ಗಳಿಗೆ ಹೋಗಬೇಕಾಗತ್ತೆ. ಹಾಗಾಗಿ ಬಿಲ್ಪತ್ರೆನ ತೊಗೊಂಬನ್ನಿ ಅಂತ ಹೇಳಿದ್ದೆ. ಸೊ ಅದೊಂದು ಪತ್ರೆನ ತೊಗೊಂಬಂದಿದ್ರು, ಅದನ್ನು ಕೂಡ ಎಲ್ಲ ಸಪ್ರೇಟ್ ಮಾಡಿ ಇಟ್ಕೊಂಡೆ. ಈಗ ಕೊತ್ತಂಬರಿ ಸೊಪ್ಪನ್ನೆಲ್ಲ ಬಿಡಿಸ್ಕೊಂಡು ಕರಿಬೇವು ಎಲ್ಲದನ್ನು ಕೂಡ ಬಿಡಿಸಿ ಬಾಕ್ಸಲ್ಲಿ ಹಾಕಿ ಇಟ್ಬಿಡಬೇಕು. ಇಲ್ಲಾಂದರೆ ಕಾವಲ್ಲಿ ಅಲ್ಲಿಂದ ತಂದಿರ್ತಾರೆ, ಹೊರಗಡೆ ಇಟ್ಟರೆ ಎಲ್ಲ ಕಪ್ಪಾಗಿಬಿಡುತ್ತೆ. ಹಾಗಾಗಿ ಎಲ್ಲವನ್ನು ಎತ್ತಿಟ್ಕೋತಾ ಇದ್ದೀನಿ. ಊರಲ್ಲಿ ಅಮ್ಮ ಎಲೆ ಅಂಬ ಹಾಕಿದ್ದಾರೆ. ಎಲೆ ಅಂತೂ ತುಂಬ ರೇಟಾಗಿದೆ, ಕಳಶದ ಎಲೆನೇ ಸಿಗಲ್ಲ. ಇಪ್ಪತ್ತು ರೂಪಾಯಿ ಕೊಟ್ಟರು ಕೂಡ ಮೂರು ಎಲೆ ಕೊಡಲ್ಲ. ಹಾಗಾಗಿ ಸ್ವಲ್ಪ ಉಳಿ ವೀಳ್ಯದೆಲೆ ಕೂಡ ಕೊಟ್ಟು ಕಳಿಸಿದ್ರು, ಕಳಸಕ್ಕೆ ಯೂಸ್ ಮಾಡ್ಕೊ ಅಂತ ಹೇಳಿ. ತುಂಬ ಚೆನ್ನಾಗಿರುತ್ತೆ. ಹಾಗೆ ಇದನ್ನು ಸ್ವಲ್ಪ ಬಾಕ್ಸಲ್ಲಿ ಹಾಕಿ ಇಟ್ಕೊಂಡ್ರೆ ತುಂಬ ದಿನ ಬಾಳಿಕೆ ಬರುತ್ತೆ. ಆದರೆ ಕಳಶದಲ್ಲಿ ಮತ್ತೆ ಅದನ್ನು ಎತ್ತಿ ಇಟ್ಟಾಗ ಒಣಗೋಗ್ಬಿಡುತ್ತೆ. ಹಾಗಾಗಿ ಸ್ವಲ್ಪ ಬಲ್ತಿರೋವಂಥ ಒಂದು ಐದು ಎಲೆನ ಕಳಶದಲ್ಲಿ ಇಟ್ಕೊಂಡಿದ್ದೀನಿ. ಆದಷ್ಟು ಒಂದು ಟ್ವೆಂಟಿ ಡೇಸ್ವರೆಗೂ ಯಾವುದೇ ಕಾರಣಕ್ಕೂ ಈ ಒಂದು ಊರಿಂದ ತಂದಿರೋವಂಥ ಎಲೆ ಆದರೆ ಒಣಗಲ್ಲ. ಏನಾದರೂ ಅಂಗಡೀಲಿ ಏನಾದ್ರು ತಂದು ಇಟ್ವಿ ಅಂತಂದರೆ ಮೂರೇ ದಿನಕ್ಕೆ ಎಲ್ಲ ಹಣ್ಣಾಗಿಬಿಡುತ್ತೆ. ಹಾಗಾಗಿ ನಾನು ಅಮ್ಮಂಗೆ ಆದಷ್ಟು ಊರಿಗೆ ಹೋದಾಗ ಎಲೆ ಮಾತ್ರ ಕೊಟ್ಟು ಕಳಿಸಿ ನನಗೆ ಅಂತ ಕೇಳ್ಕೊತೀನಿ. ಹಾಗೆ ಈಗ ಊರಿಂದ ಸ್ವಲ್ಪ ಕಾಕಡ ಹೂವನ್ನು ಕೊಟ್ಟಿದ್ದರು, ಅದನ್ನೆಲ್ಲ ಈಗ ಕಟ್ಟಿಟ್ಕೋಬೇಕು. ನನಗೆ ಬೆಳಗ್ಗೆ ಎದ್ದು ಹೂ ಕಟ್ಟೋಷ್ಟು ಕೂಡ ಟೈಮ್ ಇರಲ್ಲ, ಬೇಗ ಪೂಜೆ ಮುಗಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಎಲ್ಲ ಕೆಲಸನೂ ಕೂಡ ಒಬ್ಬಳೇ ಮಾಡೋದ್ರಿಂದ ಹೆಂಗೆ ಮಾಡಿದ್ರೂ ಕೂಡ ಹನ್ನೊಂದು ಗಂಟೆ ಆಗೇ ಬಿಡುತ್ತೆ. ನಾನು ಹಬ್ಬಗಳಲ್ಲಿ ಅಡುಗೆ ಮಾಡಿ ಮನೆಯನ್ನೆಲ್ಲ ಕ್ಲೀನ್ ಮಾಡಿಕೊಂಡು ದೇವ್ರ ಪೂಜೆ ಎಲ್ಲ ಮಾಡೋ ಅಷ್ಟರಲ್ಲಿ ಹನ್ನೊಂದು ಗಂಟೆ ಅಂತೂ ಆಗುತ್ತೆ.
ಹಾಗಾಗಿ ಎಲ್ಲವನ್ನು ಕೂಡ ಇವತ್ತೇ ಸ್ವಲ್ಪ ಪ್ರಿಪೇರ್ ಮಾಡಿ ಇಟ್ಕೊಂಡ್ರೆ ನನಗೆ ನಾಳೆ ಈಸಿ ಆಗುತ್ತೆ ಅಂತ ಹೇಳಿ ಇಷ್ಟೆಲ್ಲ ಪ್ರಿಪ್ರೇಷನ್ಸ್ನ ಮಾಡ್ಕೊತಾ ಇದ್ದೀನಿ. ನಾನು ಯಾವುದೇ ಹಬ್ಬ ಆಗಿರ್ಬೋದು, ಹಬ್ಬಕ್ಕೆ ಏನು ಬೇಕು, ಏನೆಲ್ಲ ತಂದಿಟ್ಕೋಬೇಕು, ನಾಳಿನ ಹಬ್ಬದ ಪ್ರಿಪ್ರೇಷನ್ಸ್ ಏನು ಅನ್ನೋದನ್ನು ತಲೆಯಲ್ಲಿ ಇಟ್ಕೊಂಡು ಇದರ ಹಿಂದಿನ ದಿನವೇ ಕೂಡ ಇಷ್ಟು ಪ್ರಿಪ್ರೇಷನ್ಸ್ನ ಮಾಡ್ಕೊತೀನಿ ಸ್ನೇಹಿತರೆ. ಇದಾಗಿತ್ತು ನನ್ನ ಪ್ರಿಪ್ರೇಷನ್ಸ್ ವ್ಲಾಗ್.